ಮಾಡಲ್ವಾ? ಹೆಂಗ ಆಡ್ತವ್ರೆ. ಹೋಟೆಲು ಸಿಗ್ಲಿಲ್ಲ, ರೆಸ್ಟೋರೆಂಟು ಸಿಗ್ಲಿಲ್ಲ, ಊಟನೂ ಸಿಗ್ಲಿಲ್ಲ. Hello, good morning, welcome back to my YouTube channel. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋಣ ಮರಿಬೇಡಿ. ಸೊ ಇವತ್ತಿನ ವ್ಲಾಗ್, ನಾವಿವಾಗ ಕರೆಂಟ್ಲಿ ಧರ್ಮಸ್ಥಳದಲ್ಲಿದ್ದೀವಿ.
ಮಲ್ಪೆ ಬಿಸ್ತ ನಾನು ಮಾಡ್ತೀನಿ.
ಧರ್ಮಸ್ಥಳದಲ್ಲಿದ್ದೀವಿ. ಹಾಯ್ ಮಾಡಮ್ಮ. ಸೊ ಇವಾಗ ನಾವು ಧರ್ಮಸ್ಥಳದಲ್ಲಿದ್ದೀವಿ. ಆ್ಯಕ್ಚುಲಿ ನಿನ್ನೆ ನೈಟೇ ನಾವು ಮಂಗ್ಳೂರಿಗೆ ಹೋಗಬೇಕಿತ್ತು, ಬಟ್ ಆಗಲಿಲ್ಲ. ಯಾಕಂದರೆ ಫುಲ್ಲು ಸುಸ್ತಾಗ್ಬಿಟ್ಟಿದೆ. ನಾನು ಕಾರ್ ಅಂದರೆ ಆಗಲ್ವಲ್ಲ, ಸೊ ಫುಲ್ಲು ಸುಸ್ತಾಗ್ಬಿಟ್ಟಿದೆ ಅಂದ್ಬಿಟ್ಟು ಧರ್ಮಸ್ಥಳದಲ್ಲಿ ಸ್ಟೇ ಆದ್ವಿ ರೂಮಲ್ಲಿ. ಸೊ ಇವಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು, ಹತ್ರ ಹತ್ರ ಒಂದು ಗಂಟೆ ಆಗ್ತಾಯಿದೆ. ಇಲ್ಲಿ ನೋಡಿದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ಅಂತಲೇ ಅನ್ಸಲ್ಲ, ಇವಾಗ ಒಂದು ಆರು ಗಂಟೆ ಏಳು ಗಂಟೆ ಅನ್ನೋ ಥರ ಇದೆ. ಮಳೆ, ಫುಲ್ಲು ಮಳೆ ನೋಡಿ, ಫುಲ್ಲು ಮಳೆ ಬರ್ತಾಯಿದೆ. ಸೊ ಇವಾಗ ಇಲ್ಲಿಂದ ಮಂಗ್ಳೂರಿಗೆ ಹೋಗಿ, ಅಲ್ಲಿಂದ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ಇನ್ನೊಂದು ಸ್ವಲ್ಪ ಪ್ಲ್ಯಾನಿಂಗ್ ಇದೆ, ಅಲ್ಲಿಗೆ ಹೋಗಬೇಕು. ಇವಾಗ ಸ್ನಾನ ಮಾಡ್ಕೊಂಡು ಕ್ಲೀನಾಗೆಲ್ಲ ರೆಡಿ ಆಗಿದ್ದೀವಿ. ಇಲ್ಲಿ ಫೋಟೋಶೂಟ್ ನಡೀತೈತೆ ಗೈಸ್.
ಏನಕ್ಕೆ?
ಹಾಯ್, ಇವಾಗ ಇವಾಗ ನೋಡಿ, ಇಲ್ಲಿ ನೋಡಿ, ನನ್ನ ಕ್ಯಾಮ್ರಾ ಬಗ್ಗೆ ಮಾತಾಡ್ತೀರಾ ಇವ್ರು ನೋಡಿ.
ಹಿಂದೆ ಬ್ಲರ್ ಕಾಣದಿರ ಇನ್ನೇನು ಕಾಣುತ್ತೆ ಗ್ರೀನ್ ಇದ್ರೆ?
ಸೊ ಇವಾಗ ಫೋಟೋಶೂಟ್ ನಡೀತಾ ಇದೆ ಇಲ್ಲಿ. ಇನ್ನು ಸುಗಂಧ ಮತ್ತೆ ಜೀವನ್ ಇಬ್ರು ರೆಡಿ ಆಗ್ತಾ ಇದ್ದಾರೆ. ಅವರಿಬ್ರು ರೆಡಿ ಆದ್ಮೇಲೆ ಇಲ್ಲಿಂದ ಹೋಗೋದು. ಬನ್ನಿ ಹೋಗೋಣ. ಫುಲ್ಲು ಮಳೆ ಇಲ್ಲೆಲ್ಲ. ಈ
ಇಲ್ಲ.
ಇಲ್ಲಿ ಇವ್ರದ್ದು ಫೋಟೋಶೂಟ್ ನಡೀತಾ ಇದೆ.
ಸೂಪರ್ ನೋಡು.
ಅಪ್ಪು ಇಲ್ಲಿ ನನ್ನ ನೋಡು, ಕೈ ಇಲ್ಸಮ್ಮ.
ಕೈ ಇಳ್ಸು ಕಡೆಗೆ.
ಏ ಸ್ಮೈಲ್ ಸ್ಮೈಲ್, ಕೈ ಇಲ್ಸು, ಕೈ ಇಲ್ಸು ಬೇಗ. ಕ್ಯಾಮ್ರಾ ಹಾಯ್ ನೋಡಿ ಎಷ್ಟು ಗ್ರೀನ್ ಗ್ರೀನ್ ಗ್ರೀನ್.
ನಡಿ ಕಡ್ದಿ.
ಹೂ. ಸೊ ಇವಾಗ ಮಂಗ್ಳೂರಿಗೆ ಹೋಗಬೇಕು. ಕಾರಲ್ಲಿ ಪಾರ್ಕಿಂಗ್ ಆಗಿದೆ ನಮ್ಮದು. ಇವಾಗ ಇಲ್ಲಿಂದ ಸ್ಟ್ರೈಟು ಮಂಗ್ಳೂರಿಗೆ ಹೋಗೋಣ. ನಿನ್ನೆ ಅಂತೂ ಎಷ್ಟು ರೆಸ್ಟೋರೆಂಟ್ನ ಹುಡುಕಿದೀವಿ ಅಂದರೆ ಗೈಸ್, ನಾವು ಬರಲಾ.
ಮಾಡ್ತಾ ಇದ್ದೀವಿ.
ನಿನ್ನೆ ಅಂತೂ ಎಷ್ಟು ರೆಸ್ಟೋರೆಂಟ್ ಹುಡುಕಿದೀವಿ ಅಂದರೆ ಎಲ್ಲೂ ಸಿಗಲಿಲ್ಲ, ಹೋಟೆಲು ಸಿಗಲಿಲ್ಲ, ರೆಸ್ಟೋರೆಂಟು ಸಿಗಲಿಲ್ಲ, ಊಟನೂ ಸಿಗಲಿಲ್ಲ. ಕೊನೆಗೆ ಇವರು ಇಲ್ಲಿಂದ ಹತ್ತು ಕಿಲೋಮೀಟ್ರ್ ದೂರ ಹೋಗಿ ಅಲ್ಲೋಗಿ ಎಗ್ ಆಮ್ಲೆಟ್ ನೂಡಲ್ಸ್ ತೊಗೊಂಡು ಬಂದರು. ನನ್ನ ಕೈಲಿ ತಿನ್ನೋಕ್ಕಾಗಿಲ್ಲ, ಯಾರ ಕೈಲೂ ತಿನ್ನೋಕ್ಕಾಗಿಲ್ಲ, ಅದನ್ನು ಅವ್ರುಗಳೇ ತಿನ್ಕೊಂಡ್ರು.
ಅದನ್ನೇ ಗಾಡಿಗೆ ಹಾಕ್ಬಿಟ್ರು.
ಆಯ್ತಾ ನಿಮ್ಮದು? ನಡೀರಿ. ಚೆಕ್ಔಟ್ ಆಗ್ತಾಯಿದ್ದೀವಿ ಗೈಸ್ ರೂಮಿಂದ. ಅಪ್ಪು ವೀಡಿಯೋ ಮಾಡಬೇಡ ವೀಡಿಯೋ ಮಾಡಬೇಡ ಅನ್ಕೊಂಡು ವೀಡಿಯೋ ಮಾಡಬಾರ್ದಾ? ನಾನು ಫುಲ್ಲು ಹೇರು ಟೈ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಕಾರಲ್ಲಿ ಹೋಗ್ತೀವಲ್ವ ಅಂತ. ಸೊ ವೆದರ್ ತೋರಿಸ್ತೀನಿ ರೀ ಗೈಸ್, ಎಷ್ಟು ಚಂದ ಇದೆ ಗೊತ್ತಾ. ಬಾಯ್ ಮಾಡು ಎಲ್ಲರಿಗೂ, ಹೋಗೋಣ, ಬಾಯ್ ಬಾಯ್. ಊಟ ಮಾಡೋಣ ಅಂತ ಬಂದಿದ್ದೀವಿ ಎಲ್ಲರೂ. ಇಲ್ಲೇ ಹೋಟೆಲ್ ಪಕ್ಕದಲ್ಲೇ ಇದೆ, ಸೊ ಅಲ್ಲೇ ಊಟ ಮಾಡೋಣ ಅಂತ.
ಊಟ ಮಾಡಿ ನೆಕ್ಸ್ಟ್ ಮಂಗಳೂರಿಗೆ ನಮ್ಮ ಪಯಣ ಹೋಗೋಣ.
ಆ್ಯಂಡ್ ನೈಟು ನಾವೇನು ಊಟ ಮಾಡಿರಲಿಲ್ಲ, ಯಾಕಂದರೆ ಊಟ ಸಿಗಲಿಲ್ಲ, ತುಂಬ ಲೇಟಾಗಿತ್ತು ಅಂದ್ಬಿಟ್ಟು. ಮಾರ್ನಿಂಗ್ ಎದ್ದು ಅಲ್ಲೇ ಟಿಫನ್ ಮಾಡಿಕೊಂಡು, ಅಂದರೆ ನಾವು ಇದ್ದಿದ್ದ ರೂಮ್ ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಹೋಟೆಲ್ ಇತ್ತು, ಅಲ್ಲೇ ಟಿಫನ್ ಮಾಡಿಕೊಂಡು ಎಲ್ಲ ಹೊರಟ್ವಿ. ಆ್ಯಂಡ್ ಟಿಫನ್ಗೆ ನಾವು ವೆಜ್ ಬಿರಿಯಾನಿ ತಿಂದ್ವಿ, ನಾನ್ ವೆಜ್ ತಿನ್ನಬಾರ್ದಲ್ವ ದೇವಸ್ಥಾನಕ್ಕೆ ಅಂದ್ಬಿಟ್ಟು ವೆಜ್ ಬಿರಿಯಾನಿ ತಿಂದ್ವಿ.
ಟಿಫನ್ ಮಾಡಿಕೊಂಡು ರೂಮಿಂದ ಚೆಕ್ಔಟ್ ಆಗಿ ನೆಕ್ಸ್ಟು ಮಂಗಳೂರಿಗೆ ಹೋಗ್ತಾ ಇದೀವಿ. ಮಂಗಳೂರಿಂದ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗೋಣ ಬನ್ನಿ. ನಮ್ಮ ಬಾಬಾ ಗಾಡಿ
ಅವೆಲ್ಲ ಕಾಮನ್.
ಹೋಗೋಣ.
ನಾವು ರೂಮಿಂದ ಚೆಕ್ಔಟ್ ಆಗಿ ಅಲ್ಲಿ ಟಿಫನ್ ಎಲ್ಲ ಮಾಡಿಕೊಂಡು ಹೋಗೋದು, ಅಲ್ಲಿ ಬಿಡೋದು ಧರ್ಮಸ್ಥಳ ಬಿಡೋ ಅಷ್ಟರಲ್ಲೇ ಎರಡು ಗಂಟೆ ಆಗೋಯಿತು. ಸೊ ಅಲ್ಲಿಂದ ಎರಡು ಗಂಟೆಗೆ ನಾವು ಹೊರಟ್ವಿ. ಮಂಗಳೂರು ಧರ್ಮಸ್ಥಳ ಸೈಡು, ಉಡುಪಿ ಸೈಡು ತುಂಬ ಅಂದರೆ ತುಂಬಾ ಮಳೆ ಇದೆ. ಇದು ರೈನಿ ಸೀಸನ್ ಅಲ್ವಾ, ಸೊ ತುಂಬಾ ಮಳೆ ಇದೆ. ನಮಗೆ ಗೊತ್ತಿರಲಿಲ್ಲ ಇಷ್ಟೊಂದು ಮಳೆ ಇರುತ್ತೆ ಅಂದ್ಬಿಟ್ಟು. ಆದರೂ ನಮ್ಮ ಭಾವ ಫಸ್ಟು ಕಾರ್ ತೊಗೊಂಡಿದ ತಕ್ಷಣ ಕೊರಗಜ್ಜ ಟೆಂಪಲ್ಗೆ ಹೋಗಲೇಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಹೋದರೆ ಅಲ್ಲಿ ನೋಡಿದ್ರೆ ತುಂಬಾ ಮಳೆ ಇತ್ತು. ಸೊ ಎಲ್ಲರೂ ಹೋಗ್ತಾಯಿದ್ದೀವಿ. ನನಗೆ ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ಯಾಕಂದರೆ ಕಾರ್ ಅಷ್ಟೊಂದು ಆಗಿ ಬರೋದಿಲ್ಲ ನನಗೆ. ಆದ್ರೂ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಹೊರಟ್ವಿ. ದೇವಸ್ಥಾನಕ್ಕೆ ಹೋಗಬೇಕು ಅಂದ್ರೇ ಅದರಲ್ಲಿ ಒಂಥರ ಖುಷಿ ಇರುತ್ತೆ ಅಲ್ವಾ. ಸೊ
ಇವಾಗ ಫೋಟೋಶೂಟ್ ಮಾಡ್ಸೋಣ ಅಂತ ಬಂದ್ವಿ. ಎಷ್ಟು ಚೆನ್ನಾಗಿದೆ ನೋಡಿ ಪ್ಲೇಸ್. ನಮ್ಮ ಅಕ್ಕ ಹಿಡಿತಾಳೆ, ಏನು ಮಸ್ತಾಗಿದೆ ಅಲ್ಲ. ಇದು ನೋಡಿದ್ರೆ ಟೈಮ್ ಎರಡು ಗಂಟೆ ಅಂತಲೇ ಅನ್ಸೋದಿಲ್ಲ, ಆ ಥರ ಇದೆ. ಬೆಳಗಿನ ಜಾವ ಒಂದು ಐದು ಆರು ಏಳು ಗಂಟೆ ಇರೋ ಥರ ಇದೆ ಗೈಸ್, ಅಷ್ಟು ಚಂದ ಇದೆ.
ಅಲ್ಲಿ ನೋಡಲ್ಲಿ ನೀರು ಹರಿತಾರ ಅಲ್ಲಿ.
ಎಲ್ಲಿ ಹೋಗ್ಬೋದ ಅಲ್ಲಿ?
ಆ್ಯಂಡ್ ಅಲ್ಲೇ ಹತ್ತಿರದಲ್ಲಿ ಒಂದು ಪ್ಲೇಸ್ ಇತ್ತು. ನಮ್ಮ ಭಾವ ಇಲ್ಲೇ ಫೋಟೋಶೂಟ್ ಮಾಡ್ಸೋಣ ಇಳೀರಿ ಅಂತ ಹೇಳಿ ಇಳಿದ್ರು. ಬಟ್ ಅಲ್ಲಿ ತುಂಬಾ ಮಳೆ ಬರ್ತಿದ್ರಿಂದ ಅಲ್ಲಿ ಫೋಟೋಶೂಟ್ ಮಾಡ್ಸೋಕ್ಕಾಗಿಲ್ಲ.
ನೋಡಿ ಎಷ್ಟು ಚಂದ ಉಂಟು. ವಾವ್, ಮಳೆ ಜೋರಾಗ್ಬಿಟ್ಟಿದೆ, ಆದರೂ ನಾವು ಬಿಡ್ತಾ ಇಲ್ಲ. ನೋಡಿ ಮಳೆ ಫುಲ್ಲು ಮಳೆ ಇಲ್ಲೆಲ್ಲ, ನೆನ್ನೆ ನೈಟಿಂದ ಫುಲ್ಲು ಮಳೆ. ಸಂಜೋಣ ಈ ಕಡೆನೂ ಐತೆ. ವಾವ್ ವಾವ್ ವಾವ್, ಮಸ್ತಾಗಿದೆ ಗೈಸ್ ಪ್ಲೇಸ್ ಅಂತೂ.
ಆ್ಯಂಡ್ ಅಲ್ಲೇ ನೇತ್ರಾವತಿ ನದಿ ಇತ್ತು. ನಾನು ವಿಂಡೋ ಓಪನ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಮಳೆ ಬರ್ತಿದ್ರಿಂದ ವಿಂಡೋ ಓಪನ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮಳೆ ನೀರೆಲ್ಲ ಒಳಗಡೆ ಬೀಳುತ್ತೆ. ಅದು ಅಲ್ಲದೆ ನಮ್ಮ ಭಾವ ಎ ಸಿ ಆನ್ ಮಾಡಿದ್ರಲ್ವ, ಸೊ ವಿಂಡೋ ಕ್ಲೋಸ್ ಮಾಡ್ಕೊಂಡಿರಬೇಕು ಅಂತ ಹೇಳಿದರು. ಆ್ಯಂಡ್ ಅದಕ್ಕೋಸ್ಕರ ನಾನು ಹಾಗೆ ವೀಡಿಯೋ ಮಾಡಿಕೊಂಡು ಹೊರಗಡೆಯಿಂದನೇ ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ ನೇತ್ರಾವತಿ ನದಿ. ನಾನು ಯೂಶ್ವಲಿ ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಎಲ್ಲಾದರೂ ಹೋಗ್ತೀನಿ ಅಂದರೆ ಅದು ತುಂಬ ರೇರ್ ಹೋಗೋದು ನಾನು. ಸೊ ಅದು ಸಡನ್ ಸಡನ್ನಾಗಿ ನಮ್ಮ ಭಾವ ಮೊದಲೇ ಪ್ಲ್ಯಾನ್ ಹಾಕಿದ್ರು ಈ ಥರ ಕಾರ್ ತೊಗೊಂಡಿದ ತಕ್ಷಣ ಹೋಗಲೇಬೇಕು ಅಂದ್ಬಿಟ್ಟು. ಬಟ್ ನಾನು ಹೋಗೋದು ಬೇಡ, ಯಾಕಂದರೆ ಕಾರ್ ಅಂದರೆ ಆಗಲ್ಲ ಅಂದ್ಬಿಟ್ಟು ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ಇಲ್ಲ ಹೋಗಲೇಬೇಕು ಅಂತ ಗಟ್ಟಿ ಮನ್ಸು ಮಾಡ್ಕೊಂಡು ಹೋದೆ. ಆದರೆ ನಿಜ ಹೇಳ್ತೀನಿ ಗೈಸ್, ದೇವಸ್ಥಾನಕ್ಕೆ ಹೋದ್ಮೇಲೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು ನನಗಂತೂ.
ಈ ಮಾಡು.
ಅಪ್ಪು ಮೈ ಮಾಡಮ್ಮ, ಮಾಡಲ್ವಾ? ಕೋಪಿಸ್ಕೊಂಡ್ಬಿಟ್ಟವನ ಅಪ್ಪು ನನ್ನ ಮೇಲೆ.
ಆ್ಯಂಡ್ ಅಕ್ಕ ಅಪ್ಪುಗೆ ಈ ಮಾಡು ಈ ಮಾಡು ಅಂತ ರೇಗಿಸ್ತಾ ಇದ್ಲು. ಅವನು ಅದಕ್ಕೆ ಇಲ್ಲ ನಾನು ಮಾಡೋದಿಲ್ಲ ಅಂತ ಕೋಪಿಸ್ಕೊಂಡ್ಬಿಟ್ಟಿದ್ದ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು, ನಾನು ಮಲ್ಕೊಂಡೇ ಬಿಟ್ಟಿದ್ದೆ. ಆ್ಯಂಡ್ ನೀವೇ ನೋಡ್ಬೋದು ವೆದರ್ ಇಲ್ಲಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಾನು ವೀಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು, ನನಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ವೀಡಿಯೋ ಮಾಡೋದಕ್ಕಾಗಿಲ್ಲ. ಪಾಪ ಎಲ್ಲ ವೀಡಿಯೋನೂ ನಮ್ಮ ಅಕ್ಕನೇ ಮಾಡಿಕೊಟ್ಲು ನನಗೆ. ನಾವಿವಾಗ ಹೋಗ್ತಿರೋ ಜಾಗ ಬಂದು ಮಂಗಳೂರಿನ ಕುತ್ತಾರ್ನಲ್ಲಿರುವಂತಹ ಶ್ರೀ ಕೊರಗತನಿಯ ದೈವದ ಆದಿಸ್ಥಳಕ್ಕೆ. ಕೊರಗಜ್ಜ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವ ಕೊರಗ ತನಿಯ. ಇಲ್ಲಿ ಕೊರಗ ಎಂಬುದು ಸಮುದಾಯದ ಹೆಸರು ಮತ್ತು ಅಜ್ಜ ಎಂಬುದು ತುಳು ಭಾಷೆಯಲ್ಲಿ ಸಾಮಾನ್ಯವಾಗಿ ಹಳೆಯ ಪುರುಷ ನಾಗರಿಕರಿಗೆ ಬಳಸುವ ಪದವಾಗಿದೆ. ತನ್ನ ಮಧ್ಯವಯಸ್ಸಿನಲ್ಲಿ ದೈವತ್ವವನ್ನು ಪಡೆದುಕೊಂಡಿದ್ದರೂ ಮತ್ತು ಅವನ ಮೇಲಿನ ಪ್ರೀತಿ ಮತ್ತು ವಾತ್ಸಲ್ಯದಿಂದಾಗಿ ಜನರು ಅವನನ್ನು ಅಜ್ಜ ಎಂದು ಕರೆಯಲು ಪ್ರಾರಂಭಿಸಿದರು. ಇನ್ನು ಕೊರಗಜ್ಜನ ಇತಿಹಾಸ ಹೀಗಿದೆ. ಹೊರರಾಜ್ಯದ ಅರಸು ದೈವಗಳು ಕುತ್ತಾರು ಪ್ರದೇಶದ ಮೂಲ ದೈವಗಳಾದ ಪಂಜಂದಾಯ ಹಾಗೂ ಬಂಟ ದೈವಗಳ ಜಾಗದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಆ ಸಂದರ್ಭದಲ್ಲಿ ಕೊರಗತನಿಯಲ್ಲಿ ಬಂದ ಕೇಳಿಕೊಳ್ಳುತ್ತಾರೆ.
ಅರಸು ದೈವಗಳನ್ನು ಹೇಗಾದರೂ ಓಡಿಸುವಂತೆ
ಆಗ ಕೊರಗತನಿಯ ಅಂದರೆ ಕೊರಗಜ್ಜ, ನಾನು ಅವರನ್ನು ಓಡಿಸಿದರೆ ನನಗೇನು ಕೊಡುತ್ತೀರಿ ಎಂದು ಕೇಳಿದಾಗ, ತುಳುನಾಡಿನ ಪ್ರತಿಯೊಬ್ಬರೂ ನಿನ್ನನ್ನು ಆರಾಧಿಸುವಂತೆ, ಮನೆ ಮನೆಯಲ್ಲಿ ಅಗೆಲು ಹಾಗೂ ಕೋಲ ಸೇವೆ ನಿನಗೆ ನೀಡುವಂತೆ ಹಾಗೂ ಈ ಪ್ರದೇಶದ ಏಳು ಕಲ್ಲಿನಲ್ಲಿ ನಿನ್ನನ್ನು ಪೂಜಿಸಲಾಗುತ್ತದೆ ಎಂಬ ಅಭಯವನ್ನು ನೀಡುತ್ತಾರೆ. ದೈವಗಳ ಮಾತಿನ ನಂತರ ಕೊರಗತನಿಯ ಅಂದರೆ ಕೊರಗಜ್ಜ ದನದ ರಕ್ತವನ್ನು ಚೆಲ್ಲುತ್ತಾ ಅರಸು ದೈವಗಳನ್ನು ಓಡಿಸುತ್ತಾರೆ. ಮುಂದೆ ಡೆಕ್ಕಾರು ಕಲ್ಲು, ಬೊಳ್ಯಕಲ್ಲು ಅಂದರೆ ರಾಣಿಪುರ, ಕಲ್ಲಾಪಿನಲ್ಲಿ ಮುನ್ನೂರು ಗ್ರಾಮದಲ್ಲಿ ಸೋಮೇಶ್ವರ ಕಲ್ಲು, ಯೆನೆಪೋಯ ಮೆಡಿಕಲ್ ಕಾಲೇಜು ಬಳಿ ಇರುವಂತಹದ್ದು, ದೇರಳಕಟ್ಟೆ ಬಳಿಯ ಕಲ್ಲು ಹಾಗೂ ಕುತ್ತಾರು ಮೂಲಸ್ಥಾನದ ಕಲ್ಲು ಸೇರಿದಂತೆ ಏಳು ಕಡೆಗಳಲ್ಲಿ ಏಳು ಕಲ್ಲಿನಲ್ಲಿ ಕೊರಗಜ್ಜನನ್ನು ಶ್ರದ್ಧೆ ಭಕ್ತಿಯಿಂದ ಪೂಜಿಸಲಾಗುತ್ತದೆ ಎಂದು ಪಾಡ್ದನ ಕಥೆಯಲ್ಲಿ ಹೇಳಲಾಗುತ್ತದೆ. ಜನರು ಹರಕೆನ ಕಟ್ಕೊಳ್ಬೇಕಾದ್ರೆ ತಮ್ಮ ಮನೆಯಲ್ಲಿಯೇ ತುಂಬ ಶ್ರದ್ಧೆ ಭಕ್ತಿಯಿಂದ ಹರಕೆ ಕಟ್ಟಿಕೊಳ್ತಾರೆ. ಆದರೆ ಆ ಹರಕೆನ ತೀರಿಸಬೇಕು ಅಂದರೆ ಕುತ್ತಾರು ಪ್ರದೇಶದಲ್ಲಿನ ಶ್ರೀ ಕೊರಗತನಿಯ ದೈವದ ಆದಿಸ್ಥಳಕ್ಕೆ ನಾವು ಹೋಗಬೇಕು. ಅಲ್ಲಿ ಹೋಗಿಯೇ ನಮ್ಮ ಹರಕೆಯನ್ನು ತೀರಿಸಬೇಕು ಅನ್ನೋದು ಇಲ್ಲಿನ ಒಂದು ವಾಡಿಕೆ. ಇನ್ನು ಬೇರೆ ಬೇರೆ ಕಡೆ ಹಲವಾರು ಪ್ರದೇಶಗಳಲ್ಲಿ ಕೊರಗಜ್ಜನ ದೇವಸ್ಥಾನಗಳನ್ನು ನೋಡಬಹುದು. ಆದರೆ ಈ ಪ್ರದೇಶದಲ್ಲಿಯೇ ಹೆಚ್ಚು ಜನಸಾಮಾನ್ಯರು ಕಂಡುಬರುತ್ತಾರೆ. ಹಾಗೆ ಹರಕೆಯನ್ನು ಈ ಈ ಸ್ಥಳದಲ್ಲಿ ಮಾತ್ರನೇ ನಾವು ತೀರಿಸಬೇಕು. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ಒಳಗಡೆ ಯಾವುದೇ ಕಾರಣಕ್ಕೂ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಮತ್ತು ಮೊ ಬೆಳಗ್ಗೆ ಆರೂವರೆ ಒಳಗಡೆ ಮತ್ತು ಸಂಜೆ ಆರೂವರೆ ನಂತರ ಯಾರೂ ಆ ದೇವಸ್ಥಾನದಲ್ಲಿ, ಅಂದರೆ ಹೆಣ್ಣು ಮಕ್ಕಳು ಆ ದೇವಸ್ಥಾನದಲ್ಲಿ ಇರೋ ಹಾಗಿಲ್ಲ.
ಇದು ಕೊರಗಜ್ಜನವರ ಒಂದು ಇತಿಹಾಸ. ನನಗಂತೂ ಈ ದೇವಸ್ಥಾನ ತುಂಬಾ ಇಷ್ಟ ಆಯಿತು. ಅಲ್ಲಿ ಹೋಗ್ತಿದ್ದಂಗೆ ಎಷ್ಟು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂದರೆ, ಎಷ್ಟೇ ನೋವಿದ್ರೂ ಅದೇನು ನೆನಪೇ ಆಗೋಲ್ಲ, ಅಷ್ಟು ಚೆನ್ನಾಗಿದೆ. ಕೊರಗಜ್ಜನ ಮೇಲೆ ನಂಬಿಕೆ ಇಟ್ಟು ನಿಮ್ಗೆ ಏನೇ ಕೆಲಸ ಆಗಬೇಕಂದ್ರೂ ಹರಕೆ ಕಟ್ಕೊಂಡು ಅದನ್ನು ತೀರಿಸಿ, ಆ ಕೆಲಸ ಆಗೇ ಆಗತ್ತೆ.
ಸೊ ಹಾಯ್ ಗೈಸ್, ಆ್ಯಂಡ್ ನಾವು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನಾವು ಮಂಗಳೂರಿಂದ ಬಂದಮೇಲೆ ಮತ್ತೆ ನಾನು ವೀಡಿಯೋನ ಎಂಡ್ ಮಾಡೋದಕ್ಕಾಗಿಲ್ಲ. ನಿನ್ನೆನೇ ಬಂದ್ವಿ ನಾವು ಮಂಗಳೂರಿಂದ, ಬಟ್ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ನಾನು ರೆಸ್ಟ್ ತೊಗೊಂಡೆ ನೆನ್ನೆ ಫುಲ್ಲು. ಇವತ್ತು ಓಕೆ ಓಕೆ ಪರವಾಗಿಲ್ಲ ಲೈಟಾಗಿ. ಆ್ಯಂಡ್ ಅದಕ್ಕೇ ಇವಾಗ ಈ ವಿಡಿಯೋನ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಇನ್ನೂ ಯಾರೇ ನನ್ನ ಪ್ರೀವಿಯಸ್ ವೀಡಿಯೋಸ್ನ ಚೆಕ್ ಮಾಡಿಲ್ವೋ, ಬೇಗ ಬೇಗ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಎಸ್, ಇಷ್ಟೇ ಗೈಸ್. ಇಲ್ಲಿಗೆ ಈ ವಿಡಿಯೋನ ಏನು ಮಾಡ್ತಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, take care, bye. ಹುಷಾರು.